ಸಂಪೂರ್ಣವಾದ ನಿನ್ನ ಕೃಪೆ, ಶಾಶ್ವತವಾದ ನಿನ್ನ ಕೃಪೆ, ಸಂಪೂರ್ಣವಾದ ನಿನ್ನ ಕೃಪೆ, ಶಾಶ್ವತವಾದ ನಿನ್ನ ಕೃಪೆ. ಬಾಳಿಗೆ ಬೆಳಕನು, ಬಾಳಿಗೆ ಬೆಳಕನು ನೀಡುವಂತ ನಿನ್ನ ಕೃಪೆ, ನೀಡುವಂತ ನಿನ್ನ ಕೃಪೆ, ಸಂಪೂರ್ಣವಾದ ನಿನ್ನ ಕೃಪೆ, ಶಾಶ್ವತವಾದ ನಿನ್ನ ಕೃಪೆ, ಸಂಪೂರ್ಣವಾದ ನಿನ್ನ ಕೃಪೆ, ಶಾಶ್ವತವಾದ ನಿನ್ನ ಕೃಪೆ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭ ವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಪಾಪಿಗೆ ಬಿಡುಗಡೆ ನೀಡಿದಂತ ನಿನ್ನ ಕೃಪೆ, ಪರಲೋಕದ ಭಾಗ್ಯವ ದಯಪಾಲಿಸಿದ ನಿನ್ನ ಕೃಪೆ. ಪಾಪಿಗೆ ಬಿಡುಗಡೆ ನೀಡಿದಂತ ನಿನ್ನ ಕೃಪೆ, ಪರಲೋಕದ ಭಾಗ್ಯವ ದಯಪಾಲಿಸಿದ ನಿನ್ನ ಕೃಪೆ. ಆತ್ಮದೇವನೇ ನಿನ್ನ ಕೃಪೆ, ಆರಾಧ್ಯ ದೈವವೇ ನಿನ್ನ ಕೃಪೆ. ಆತ್ಮದೇವನೇ ನಿನ್ನ ಕೃಪೆ, ಆರಾಧ್ಯ ದೈವವೇ ನಿನ್ನ ಕೃಪೆ, ಸಂಪೂರ್ಣವಾದ ನಿನ್ನ ಕೃಪೆ, ಶಾಶ್ವತವಾದ ನಿನ್ನ ಕೃಪೆ.
ಈ ದಿನಕ್ಕೆ ನೇಮಕವಾದ ದೇವರ ವಾಕ್ಯ ಭಾಗವು ಪೌಲನು ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 6ರಿಂದ 10 ವಚನಗಳನ್ನು ಓದಿಕೊಳ್ಳೋಣ. ಇದಲ್ಲದೆ ನೀವು ಬಹಳ ಹಿಂಸೆಯನ್ನು ಅನುಭವಿಸಬೇಕಾಗಿದ್ದರೂ ಪವಿತ್ರಾತ್ಮನಿಂದುಂಟಾದ ಆನಂದದೊಡನೆ ದೇವರ ವಾಕ್ಯವನ್ನು ಅಂಗೀಕರಿಸಿ ನಮ್ಮನ್ನೂ ಕರ್ತನಾದ ಯೇಸುವನ್ನೂ ಅನುಸರಿಸುವರಾದಿರಿ.
ಹೀಗೆ ಮಕೆದೋನ್ಯದಲ್ಲಿಯೂ ಅಖಾಯದಲ್ಲಿಯೂ ಕ್ರಿಸ್ತನನ್ನು ನಂಬುವರೆಲ್ಲರಿಗೆ ಮಾದರಿಯಾದಿರಿ. ಕರ್ತನ ವಾಕ್ಯವು ನಿಮ್ಮಿಂದಲೇ ಮಕೆದೋನ್ಯದಲ್ಲಿಯೂ ಅಖಾಯದಲ್ಲಿಯೂ ಘೋಷಿತವಾದದ್ದಲ್ಲದೆ ದೇವರ ಮೇಲೆ ನೀವು ಇಟ್ಟಿರುವ ನಂಬಿಕೆಯು ಎಲ್ಲ ಸ್ಥಳಗಳಲ್ಲಿಯೂ ಪ್ರಸಿದ್ಧವಾಯಿತು. ಆದುದರಿಂದ ಆ ವಿಷಯದಲ್ಲಿ ನಾವು ಏನೂ ಹೇಳಬೇಕಾದದ್ದಿಲ್ಲ. ನಾವು ನಿಮ್ಮಲ್ಲಿಗೆ ಬಂದಾಗ ನೀವು ಎಂಥ ಮನಸ್ಸಿನಿಂದ ನಮ್ಮ ಬೋಧನೆಯನ್ನು ಕೇಳಿದಿರೋ ಅದನ್ನು ಕುರಿತು ಅಲ್ಲಿಯ ಜನರು ತಾವೇ ಹೇಳುತ್ತಾರೆ. ಅದು ಮಾತ್ರವಲ್ಲದೆ ನೀವು ವಿಗ್ರಹಗಳನ್ನು ಬಿಟ್ಟು ಬಿಟ್ಟು ದೇವರ ಕಡೆಗೆ ತಿರುಗಿಕೊಂಡು ಜೀವವುಳ್ಳ ಸತ್ಯ ದೇವರನ್ನು ಸೇವಿಸುವರಾದಿರೆಂತಲೂ ಆತನು ಸತ್ತವರೊಳಗಿಂದ ಎಬ್ಬಿಸಿದಂಥ ಆಕಾಶದೊಳಗಿಂದ ಬರುವಂಥ ಆತನ ಕುಮಾರನನ್ನು ಎದುರು ನೋಡುವರಾದಿರೆಂತಲೂ ತಿಳಿಸುತ್ತಾರೆ. ಈ ಯೇಸುವು ಮುಂದೆ ಬರುವ ದೈವ ಕೋಪದಿಂದ ನಮ್ಮನ್ನು ತಪ್ಪಿಸುವಾತನು ಎಂಬುದೇ. ದೇವರು ಈ ವಾಕ್ಯಗಳನ್ನು ನಮ್ಮೆಲ್ಲರ ಆತ್ಮಾಭಿವೃದ್ಧಿಗಾಗಿ ಆಶೀರ್ವದಿಸಲಿ. ಆಮೇನ್.
ದೇವರಿಗೆ ಮಹಿಮೆ ಉಂಟಾಗಲಿ. ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮವನ್ನು ಆಲಿಸುವಂತ ಕೇಳುಗರಾದ ನಿಮಗೆ ದೇವರು ಸಮಾಧಾನವನ್ನು, ನೆಮ್ಮದಿಯನ್ನು, ಕರುಣೆಯನ್ನು ನಿಮ್ಮ ಜೀವಿತಗಳಲ್ಲಿ ಅನುಗ್ರಹಿಸಲಿ. ಓದಲ್ಪಟ್ಟಂಥ ದೇವರ ವಾಕ್ಯವನ್ನು ನಾವು ಗಮನಿಸುವುದಾದರೆ, ಪೌಲನು ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆಯ ಮೊದಲನೇ ಅಧ್ಯಾಯದ 6ನೇ ವಚನದಿಂದ 10ನೇ ವಚನದವರೆಗೂ ಓದಿ ಕೇಳಿಸಿಕೊಳ್ಳಲು ದೇವರು ಕೃಪೆ ಮಾಡಿದಕ್ಕಾಗಿ ದೇವರಿಗೆ ವಂದಿಸುವಂತವನಾಗಿದ್ದಾನೆ. ಅದರ 6ನೇ ವಚನವನ್ನ ನಾವು ನೋಡುವಾಗ, ಇದಲ್ಲದೆ ನೀವು ಬಹಳ ಹಿಂಸೆಯನ್ನ ಅನುಭವಿಸಬೇಕಾಗಿದ್ದರೂ ಪವಿತ್ರಾತ್ಮನಿಂದುಂಟಾದ ಆನಂದದೊಡನೆ ದೇವರ ವಾಕ್ಯವನ್ನು ಅಂಗೀಕರಿಸಿ ಕರ್ತನಾದ ಯೇಸು ಕ್ರಿಸ್ತನನ್ನು ಅನುಸರಿಸುವರಾಗಿದ್ದೀರಿ. ಹೌದು ಪ್ರಿಯರೇ, ಯಾವಾಗ ಸುವಾರ್ತೆಯನ್ನ ಮೆಕೆದೋನಿಯದಲ್ಲಿ, ಅಖಾಯದಲ್ಲಿ ಪೌಲನು, ಸೀಲನು, ತಿಮೋತಿಯನು ಪ್ರಕಟಿಸಿದ ಸಂದರ್ಭದಲ್ಲಿ ನೀವು ಕೇಳಿದಂಥ ವಾಕ್ಯವನ್ನ ಅಂಗೀಕರಿಸಿದ್ದರಿಂದ ದೇವರ ಮಕ್ಕಳಾಗಿದ್ದೀರಿ ಮತ್ತು ದೇವರ ನೀತಿಯಲ್ಲಿ ನೀವು ಪಾಲನ್ನ ಹೊಂದಿದವರಾಗಿದ್ದೀರಿ ಪ್ರಿಯರೇ. ಆದುದರಿಂದಾಗಿ ಅರಣ್ಯಕಾಂಡ 24 ಮೊದಲನೇ ವಚನಕ್ಕೆ ನಾವು ಬರುವಾಗ, ಇಸ್ರಾಯೇಲರಿಗೆ ಶುಭ ಉಂಟಾಗಬೇಕೆಂಬುದೇ ಯೆಹೋವನ ಚಿತ್ತವಾಗಿದೆ ಎಂಬುದಾಗಿ ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಜ್ಞಾನೋಕ್ತಿ 21, 29, 25ನೇ ವಚನಕ್ಕೆ ನಾವು ನೋಡುವಾಗ, ಮನುಷ್ಯನ ಭಯ ಉರುಳು, ಯೆಹೋವನ ಭರವಸ ಉದ್ಧಾರ ಎಂಬುದಾಗಿ. ಯೆಶಾಯ 46 4ನೇ ವಚನಕ್ಕೆ ಬರುವಾಗ, ನಾನೇ ಬರುವೆನು, ಹೌದು ನಿನ್ನನ್ನು ಒತ್ತೆನು, ಸಹಿಸಿ ನಿರ್ವಹಿಸುವೆನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾನೆ. ಹೌದು ಪ್ರಿಯರೇ, ಆತನ ತ್ರಾಣವುಳ್ಳ ಹಸ್ತಕ್ಕೆ ನಮ್ಮನ್ನು ಸಮರ್ಪಿಸುವಾಗ ಆತನು ನಮ್ಮನ್ನು ಉನ್ನತವಾಗಿ ನಡೆಸ್ತಾನೆ. ದೇವರಿಗೆ ಮಹಿಮೆ ಆಗಲಿ. ಕೀರ್ತನೆ 147 ಅದರ ಮೊದಲ ವಚನಕ್ಕೆ ಬರುವಾಗ, ನಮ್ಮ ದೇವರನ್ನ ಸ್ತುತಿಸುವುದು ಒಳ್ಳೆಯದು, ಸಂತೋಷಕರವಾಗಿದೆ ಎಂಬುದಾಗಿ. ಹೌದು ಪ್ರಿಯ ದೇವರ ಮಕ್ಕಳೇ, ದೇವರನ್ನು ಸ್ತುತಿಸೋಣ, ದೇವರಿಗೆ ಮಹಿಮೆ ಪಡಿಸೋಣ, ನಾವು ದೇವರಿಗೆ ಸ್ತುತಿ ಮಾಡೋಣ ಪ್ರಿಯರೇ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದಂಥ ಪರಲೋಕದ ತಂದೆಯಾದ ದೇವರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ವಂದಿಸ್ತೇವೆ, ಸ್ತುತಿಸ್ತೇವೆ, ಕೊಂಡಾಡ್ತೇವಪ್ಪ.
ಇವತ್ತಾರಿಯಲ್ಲಿ ಸ್ವಾಮಿ ನಿನ್ನ ಸನ್ನಿಧಾನದಲ್ಲಿ ಕುಳಿತು ನಿಮ್ಮನ್ನು ಆರಾಧಿಸುವಂತೆ, ನಿಮ್ಮ ವಾಕ್ಯವನ್ನು ಕೇಳುವಂತೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ದೇವ, ಈಗಾಗಲೇ ಪೌಲನು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯದ 6ನೇ ವಚನ ಮೊದಲುಗೊಂಡು 10ನೇ ವಚನದವರೆಗೂ ಕೇಳಿ, ಅಪ್ಪ ನಿನ್ನ ವಾಕ್ಯದಲ್ಲಿ ನಾವು ಬಲ ಹೊಂದುವಂತೆ ಅದು ಸ್ವಾಮಿ ನೀನು ಕೃಪೆ ಮಾಡಿದ್ದಿ, ಅದಕ್ಕಾಗಿ ಸ್ತೋತ್ರ. ಮೆಕೆದೋನ್ಯ ಸಭೆಯಲ್ಲಿ ಸ್ವಾಮಿ ಅಕಾಯದಲ್ಲಿಯೂ ನೀನು ಅನೇಕ ಜನಗಳನ್ನು ನಿನ್ನ ಸುವಾರ್ತೆಯಿಂದ ಬಲಪಡಿಸಿ ನಡೆಸಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಹಾಗೆ ವಿಶ್ವವಾಣಿ ಸಂಸ್ಥೆಯವರಾದ ನಮ್ಮನ್ನ ಸ್ವಾಮಿ ನೀನು ಅದ್ಭುತವಾಗಿ ನಡೆಸುತ್ತಿರುವುದಕ್ಕಾಗಿ, ನಮ್ಮ ಭಾರತ ದೇಶವನ್ನ ಸುವಾರ್ತೆಯಿಂದ ತಲುಪುವುದಕ್ಕಾಗಿ, ಸುವಾರ್ತೆಯಿಂದ ಅನ್ಯ ಜನಗಳ ಮನನೇತ್ರಗಳನ್ನು ಬೆಳಗಿಸುವುದಕ್ಕಾಗಿ ನೀನು ಕೃಪೆ ಕೊಟ್ಟು ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ಕರ್ತನಾದ ಯೇಸು ಸ್ವಾಮಿ ನಿಮ್ಮನ್ನ ಸ್ತುತಿಸುತ್ತೇವೆ. ವಿಶ್ವವಾಣಿ ಮಾಡುವಂಥ ಸುವಾರ್ತೆ ಸೇವೆಯಲ್ಲಿ ನೀನು ಇಲ್ಲಿವರೆಗೂ ನೀನು ಮಾಡಿದಂಥ ಅದ್ಭುತಗಳಿಗಾಗಿ, ಮಹತ್ ಕಾರ್ಯಗಳಿಗಾಗಿ, ಅನಾನುಕೂಲತೆಯಲ್ಲಿ ಅನುಕೂಲ ಪಡಿಸುವಂಥ ನಿನ್ನ ಮಹತ್ ಕಾರ್ಯಗಳಿಗಾಗಿ ಸ್ತೋತ್ರ. ಹಿಂಸೆಗಳಲ್ಲಿ ಕೂಡ ನಮ್ಮ ಜೊತೆಗಿದ್ದು ಅದ್ಭುತ ಮೂಲಕವಾಗಿ ನಿನ್ನ ನಾಮವನ್ನ ಮಹಿಮೆ ಪಡಿಸುವಂತ ಭಾಗ್ಯ ಕೊಟ್ಟಿದ್ದಿ ಸ್ತೋತ್ರ. ಕರ್ತನೆ, ವಿಶೇಷವಾಗಿ ಈ ಬೇಸಿಗೆ ನಿಮಿತ್ತ ಅನೇಕ ಜನರು ಹೌದು ಸ್ವಾಮಿ ಬಳಲ್ತಾ ಇದ್ದಾರಪ್ಪ, ಅವರ ಬಾಧೆಗಳನ್ನೆಲ್ಲ ತೆಗೆದು ಅವರಿಗೆ ಆರೋಗ್ಯವನ್ನು ಕೊಟ್ಟು ನಡೆಸು ದೇವ. PUC ಪರೀಕ್ಷೆಗಳನ್ನು ಬರೆಯುವಂತ ಯವನಸ್ಥ ಮಕ್ಕಳಿಗಾಗಿ ಸ್ತೋತ್ರ. ಕರ್ತನೆ, ಅವರು ಭಯ ಭೀತರಾಗದೆ ಅವರು ಜ್ಞಾನವಂತರಾಗಿ ಅವರ ಅಭ್ಯಾಸಗಳನ್ನು ಮಾಡುವುದರಲ್ಲಿ ತಮ್ಮನ್ನು ತಾವು ಆಸಕ್ತಿಯಿಂದ ಓದುವಂತೆ ಸಹಾಯ ಕೊಟ್ಟು ನಡೆಸು. PUC ಮತ್ತು SLC ಪರೀಕ್ಷೆಗಳನ್ನು ಕೂಡ ಮುಂದೆ ಇರುವಾಗ ದೇವ ನಿನ್ನ ದಯೆ ಆ ಮಕ್ಕಳಿಗೆ ದಯಪಾಲಿಸು. ಆತಂಕದಲ್ಲಿರದೆ, ಭಯಭೀತರಾಗದೆ ಧೈರ್ಯದ ಆತ್ಮನನ್ನು ಕೊಟ್ಟು ಮಕ್ಕಳಿಗೆ ಬಲಪಡಿಸೆಂಬುದಾಗಿ ನಾನು ಪ್ರಾರ್ಥಿಸುತ್ತೇನಪ್ಪ. ನಮ್ಮ ವಿಶ್ವವಾಣಿ ಸಂಸ್ಥೆಗಾಗಿ ಪ್ರಾರ್ಥನೆ ಮಾಡುವಂಥ ಎಲ್ಲ ಸಭೆಗಳಿಗಾಗಿ ಕರ್ತನೆ, ಎಲ್ಲ ಕುಟುಂಬಗಳಿಗಾಗಿ ನೀನು ಬಲಪಡಿಸಿ ನಡೆಸೆಂಬುದಾಗಿ ಪ್ರಾರ್ಥಿಸುತ್ತೇನೆ. ಈ ಸೇವೆಯನ್ನು ದೇವ ದಿನದಿಂದ ದಿನಕ್ಕೆ ನೀನು ಅಭಿವೃದ್ಧಿ ಪಡಿಸ್ತಾ ಇದ್ದೀಯ, ಅದಕ್ಕಾಗಿ ಸ್ತೋತ್ರ. ಏಪ್ರಿಲ್ ಮಾಸ ನಮ್ಮ ಎಲ್ಲ ಯೋಜನೆ ಕಾರ್ಯಗಳೆಲ್ಲ ನೀನು ರೂಪಿಸು, ನಡೆಸು. ಆ ಯೋಜನೆ ಕಾರ್ಯಗಳನ್ನು ನಾವು ತಲುಪುವುದಕ್ಕಾಗಿ, ನಮ್ಮ ಭಾರತ ದೇಶವನ್ನು ಆಶೀರ್ವಾದ ಮಾಡುವುದಕ್ಕಾಗುವಂತೆ ಕೃಪೆ ಕೊಟ್ಟು ನಡೆಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.
ಕರುಣೆಯ ತೋರಿದ ಪರಿಶುದ್ಧವಾದಂತ ನಿನ್ನ ಕೃಪೆ, ನಿತ್ಯವಾದ ಮರಣದಿಂದ ಕಾಪಾಡಿದಂತ ನಿನ್ನ ಕೃಪೆ, ಕರುಣೆಯ ತೋರಿದ ಪರಿಶುದ್ಧವಾದಂತ ನಿನ್ನ ಕೃಪೆ, ನಿತ್ಯವಾದ ಮರಣದಿಂದ ಕಾಪಾಡಿದಂತ ನಿನ್ನ ಕೃಪೆ, ಆತ್ಮದೇವನೇ ನಿನ್ನ ಕೃಪೆ, ಆರೋಗ್ಯದಾತನೇ ನಿನ್ನ ಕೃಪೆ, ಆತ್ಮದೇವನೇ ನಿನ್ನ ಕೃಪೆ, ಆರೋಗ್ಯದಾತನೇ ನಿನ್ನ ಕೃಪೆ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.